ಎಲ್ರಿಗೂ ನಮಸ್ಕಾರ. ಈಗಾಗಲೇ ಭಗವದ್ಗೀತಾ ಸಮರ್ಪಣೆ ವಿಡಿಯೋಗಳನ್ನೆಲ್ಲ ನೋಡಿದ್ರಿ ಅಲ್ವಾ? ಇವಾಗ ಹವ್ಯಕ ಊಟದ ಪಂಕ್ತಿ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡ್ಬೋದು. ಹವ್ಯಕ ಸಂಪ್ರದಾಯದಲ್ಲಿ ಯಾವ ರೀತಿಯನ್ನು ಮಾಡ್ತಾರೆ ಅಂತ ಬ್ರಾಹ್ಮಣ ಭೋಜನ ಪಂಕ್ತಿ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಯಾವ ರೀತಿ.
Hare Krishna Hare Krishna Krishna Hare Hare, Hare Rama Hare Rama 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 Hare Hare, Hare Krishna Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Rama Rama Hare Hare, Hare Krishna Hare Krishna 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 Hare Hare, Rama Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare. Hare Rama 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 Hare Krishna Krishna Hare Hare.
वैराग्यसिद्ध्यर्थं भिक्षां देहि च पार्वती। माता च पार्वती देवी पिता देवो महेश्वरः। बान्धवा शिवभक्ताश्च स्वदेशो भुवनत्रयम्।
वैश्वानरो भूत्वा प्राणिनां देहमाश्रितः प्राणापानसमायुक्तं पचाम्यन्नं चतुर्विधम्।
ಬ್ರಹ್ಮಾಗ್ನಿರ್ಬ್ರಹ್ಮಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಾ. ಹರ ನಮಃ
ಪಾರ್ವತೀಪತಯೇ ಹರ ಹರ ಮಹಾದೇವ.
रामस्य वन्दे रमणीयास्यम्। भोजनकाले सीताकान्तस्मरणम्।
ಜೈ ಜೈ ರಾಮ್.
ಯತೋನಂತಶಕ್ತೇರನಂತಾಶ್ಚ ಜೀವಾಃ, ಯತೋನಂತಶಕ್ತೇರನಂತಾಶ್ಚ ಜೀವಾಃ, ಯತೋ ನಿರ್ಗುಣಾದಪ್ರಮೇಯಾ ಗುಣಾಸ್ತೆ, ಯತೋ ಭಾತಿ ಸರ್ವಂ ತ್ರಿಧಾ ಭೇದಭಿನ್ನಂ ಸದಾ तं ಗಣೇಶಂ ನಮಾಮೋ
ಭಜಾಮಃ.
ಸದಾ तं ಗಣೇಶಂ ಭಜಾಮಃ.
ನಮಾಮೋ
ಮಂಗಳಮೂರ್ತಿ ಮೋರಯ.
ಮೋರಯ.
ಸಾಂಗತ್ಯ ಸಂಭಾಷಣೆ ಸಾನ್ನಿಧ್ಯಂಚ ಚರಾಚರಾತ್ಮಕತನುಂ ಜಾನೆ ಭವಾನೀಪತೆ ಸಾಯುಜ್ಯಂ ಮಮ ಸಿದ್ಧಮತ್ರ ಭವತಿ ಸ್ವಾಮಿನ್ ಕೃತಾರ್ಥೋऽಸ್ಮ್ಯಹಂ. ಭೋಜನಕಾಲೇ ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಭೀಮಗದಾಂ ಪ್ರಬಾಹುಂ ಏಕೈಕಮುಷ್ಟಿಹತೇ ಸ್ಮ ಭವಯಂತಿ ನಾಲಂ ಯಸ್ಯಾಹವೇವ ಕಬೃಹಕಟಭೂಹಿಡಿಂಬಾಃ. ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ, ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಭೋಜನಕಾಲೇ
ಲಂಬಂ ಜಾನಕಿ ನಾಯಕಂ ರಾಮಚಂದ್ರಂ ಭಜೆ. ಜೈ ಜೈ ರಾಮ್, ಜೈ ಜೈ ರಾಮ್. ವಿಷ್ಣವೇ ಶಂಕಿನೇ ಚಕ್ರಿಣೆ ರುಕ್ಮಿಣೀ ಯಾಚಿತಾಯಾತ್ಮನೆ ಕಂಸವಿಧ್ವಂಸಿನೇ.
ऊर्ध्वमूलमधःशाखम् अश्वत्थं प्राहुरव्ययम् छन्दांसि यस्य पर्णानि यस्तं वेद स वेद। न रूपमस्येह तथोपलभ्यते नान्तो न चादिर्न च सम्प्रतिष्ठा। अश्वत्थमेनं सुविरूढमूलम् असङ्गशस्त्रेण दृढेन चित्वा। प्राहयते सूर्यो न शशाङ्को न पावकः। यद्गत्वा न निवर्तन्ते तद्धाम परमं मम।
ಪಾಂಡುರಂಗ ಶ್ರೀರಂಗ ಭಜ ಮನ ರಾಮ, ಪಾಂಡುರಂಗ ಶ್ರೀರಂಗ ಭಜ ಮನ ರಾಮ. ಭಜ ಮನ ಮಾಧವ ಭಜ ಮನ ರಾಘವ, ಭಜ ಮನ ಮಾಧವ ಭಜ ಮನ ರಾಘವ ಭಜ.
पुनरपि जननं पुनरपि मरणं पुनरपि जननी जठरे शयनम् इह संसारे खलु दुस्तारे कृपया पारे पाहि मुरारे। भज गोविन्दं भज गोविन्दं गोविन्दं भज मूढमते। ಭಜಿಸು ಗೋವಿಂದನ ಭಜಿಸು ಗೋವಿಂದನ ಭಜಿಸು ಗೋವಿಂದನ ಬುದ್ಧಿಗೇಡಿ. ಅಂತ್ಯ ಸಮಯದೊಳು ವ್ಯಾಕರಣ ಸೂತ್ರವು ಕಾಯಲಾರದು ನಿನ್ನ ಬುದ್ಧಿಗೇಡಿ.
ಭಜಿಸು ಗೋವಿಂದನ, ಭಜಿಸು ಗೋವಿಂದನ, ಭಜಿಸು ಗೋವಿಂದನ ಬುದ್ಧಿಗೇರಿ. ಭೋಜನಕಾಲೇ ಸೀತಾಕಾಂತ ಸ್ಮರಣಂ.
ಜೈ ಜೈ ರಾಮ್.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನಾನು ಇವಾಗ ಹಾಕಿದಂತಹ ಭಗವದ್ಗೀತೆಯ ಸಮರ್ಪಣೆ ವಿಡಿಯೋಗಳನ್ನು ಕೂಡ ನೀವು ನೋಡಿರ್ಬೋದು. ನೋಡಿಲ್ಲ ಅಂತ ಅಂದರೆ ನೋಡಿ, ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಹಾಗೆಯೇ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದೆನೂ ಕೂಡ ಈ ಥರ ಬೇರೆ ಬೇರೆ ವಿಡಿಯೋಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಹಾಗೆ ತುಂಬ ಜನರು ಅಡುಗೆಯ ವಿಡಿಯೋಗಳನ್ನು ಕೇಳ್ತಾ ಇದ್ದೀರಾ, ಖಂಡಿತ ಅವನ್ನೆಲ್ಲವನ್ನು ಮಾಡಿ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ. ಹಾಗೆ ನಿಮಗೇನಾದರೂ ಮೈತ್ರೀಸ್ ಹೋಮ್ ಪ್ರಾಡಕ್ಟಿನ ಬೇರೆ ಬೇರೆ ತಿಂಡಿಗಳು ಬೇಕಿದ್ದರೆ ಖಂಡಿತ ನನ್ನನ್ನು ಸಂಪರ್ಕಿಸಬಹುದು. ಎಲ್ಲ ರೀತಿಯಾದಂತಹ ಪ್ರಾಡಕ್ಟ್ಗಳು ನಿಮ್ಮ ಆರ್ಡರ್ ಬಂದ ನಂತರನೇ ನಾವು ತಯಾರಿಸಿ ನಿಮ್ಮ ಮನೆಗೆ ಕಳುಹಿಸಿಕೊಡ್ತೀವಿ ಕೊರಿಯರ್ ಮೂಲಕ. ದೇಶದ ಎಲ್ಲ ಕಡೆಗೂ ಕೂಡ ನಮ್ಮ ಕೊರಿಯರ್ ವ್ಯವಸ್ಥೆಯಿಂದ ನಿಮಗೆ ಕಳಿಸ್ಕೊಡ್ತಾ ಇದ್ದೀವಿ. ಇನ್ನೊಂದು ಮುಂದಿನ ಹೊಸ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ. ಹಾಗೆ ಈ ಸೊಪ್ಪನ್ನು ನೀವು ನೋಡ್ತಾ ಇರ್ಬೋದು. ಈ ಸೊಪ್ಪು ತುಂಬ ಚೆನ್ನಾಗಾಗತ್ತೆ ಪಲ್ಯ ಸಾಂಬಾರೆಲ್ಲ ಮಾಡೋದಕ್ಕೆ. ಇದರ ಹೆಸರು ಏನಾದರೂ ನಿಮಗೆ ಗೊತ್ತಿದ್ದರೆ ಖಂಡಿತ ನೀವು ಇಲ್ಲಿ ಕಾಮೆಂಟಲ್ಲಿ ಹೇಳ್ಬೋದು. ಹೆಸರೇನು ಅಂತ ನನಗೂ ಖಂಡಿತ ಗೊತ್ತಿಲ್ಲ. Bye bye friends.